ಕನ್ನಡ ಚಿತ್ರರಂಗದ ಮೇರುನಟ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪುರಸ್ಕೃತರಾದ ಡಾ ರಾಜ್‌ಕುಮಾರ್ ಅವರ ತೊಂಬತ್ತಾರನೇ ಜನ್ಮ ದಿನಾಚರಣೆಯನ್ನು ಬೆಂಗಳೂರಿನ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಭಾಂಗಣದಲ್ಲಿಂದು ಆಯೋಜಿಸಲಾಗಿತ್ತು. ಶಾಸಕ ರಿಜ್ವಾನ್ ಅರ್ಷದ್ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಡಾ ರಾಜ್‌ಕುಮಾರ್ ಅವರ ಪುತ್ರ ಹಾಗೂ ನಾಯಕ ನಟ ರಾಘವೇಂದ್ರ ರಾಜ್‌ಕುಮಾರ್, ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷ ಸಾಧು ಕೋಕಿಲ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷೆ ಆಯೇಷಾ ಖಾನಂ, ಚಲನಚಿತ್ರ ನಿರ್ದೇಶಕ ಎಸ್ ನಾರಾಯಣ್, ವಾರ್ತಾ ಇಲಾಖೆ ಆಯುಕ್ತ ಹೇಮಂತ್ ನಿಂಬಾಳ್ಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಗಣ್ಯರು ಡಾ ರಾಜ್‌ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಬಳಿಕ ರಿಜ್ವಾನ್ ಅರ್ಷದ್, ಡಾ ರಾಜ್‌ಕುಮಾರ್ ನಾಡಿನ ಸಂಸ್ಕೃತಿಯ ಪ್ರತೀಕವಾಗಿದ್ದರು. ನಾಡು, ನುಡಿ, ನೆಲ, ಜಲದ ವಿಷಯ ಬಂದಾಗ ಕನ್ನಡದ ಕಾರ್ಯಕರ್ತರಾಗಿ ಚಳವಳಿಗಳಲ್ಲಿ ಮುಂಚೂಣಿಯಲ್ಲಿ ನಿಲ್ಲುತ್ತಿದ್ದರು ಎಂದು ಸ್ಮರಿಸಿದರು.
ಕನ್ನಡದ ಕಾಸ್ಗೋಸ್ಕರ, ಕನ್ನಡ ಬೆಳಿಬೇಕು, ಉಳಿಬೇಕು, ಇನ್ನೂ ಅಭಿವೃದ್ಧಿ ಆಗಬೇಕು ಅಂತ ಆಸೆ ಪಟ್ಟಿರ್ತಕ್ಕಂಥವ್ರು ಡಾಕ್ಟರ್ ರಾಜ್‌ಕುಮಾರ್.
ರಾಘವೇಂದ್ರ ರಾಜ್‌ಕುಮಾರ್ ತಂದೆ ರಾಜ್‌ಕುಮಾರ್ ತಮ್ಮ ಬಯಕೆಯಂತೆ ಸಾಕಷ್ಟು ಸದೃಢರಾಗಿದ್ದ ಸಮಯದಲ್ಲೇ ನಮ್ಮನ್ನು ಭೌತಿಕವಾಗಿ ಅಗಲಿದ್ದಾರೆ.
ನನಗಂತೂ
ಆದರೆ ಅವರ ವಿಚಾರಗಳು ಇಂದಿಗೂ ಜೀವಂತವಾಗಿವೆ ಎಂದು ಹೇಳಿದರು.
ಅದನ್ನು ಕೇಳ್ಕೋಬೇಕಂತ ನಾವು ಒಂದೊಂದು ವಯಸ್ಸಲ್ಲಿ ಒಂದೊಂದು ಬೇಡ್ಕೋತೀವಿ. ಸ್ಕೂಲ್ಗೆ ಹೋಗ್ತಿರ್ಬೇಕಾದ್ರೆ ನಮಗೆ ಒಳ್ಳೆ ವಿದ್ಯೆ ಕೊಡು ಅಂತ ಕೇಳ್ಕೊತೀವಿ, ಮದುವೆ ಆಗ್ಬೇಕಾದ್ರೆ ಮಕ್ಳಿಗೆ ಒಳ್ಳೆ ಹೆಣ್ಣು ಕೊಡು ಅಂತ ಕೇಳ್ಕೊತೀವಿ, ಒಳ್ಳೆ ಕೆಲಸ ಕೊಡು ಅಂತ ಕೇಳ್ಕೊತೀವಿ. ವಯಸ್ಸಾದ್ಮೇಲೆ ಇನ್ನೇನು ಕೇಳ್ಕೋಬೇಕು ಅಂತ ಅವ್ರು ನಮ್ಗೆ ತೋರಿಸ್ಕೊಟ್ಬಿಟ್ಟು ಹೋಗಿದ್ದಾರೆ ಅಪ್ಪಾಜಿಯವರು.
ಅದಕ್ಕೆ
ಸಾಧು ಕೋಕಿಲ ಕನ್ನಡ ಭಾಷೆ, ಸಂಸ್ಕೃತಿ, ನೆಲ, ಜಲಕ್ಕಾಗಿ ದುಡಿದ ಮೇರು ಚೇತನ ಡಾ ರಾಜ್‌ಕುಮಾರ್ ಆಗಿದ್ದರು ಎಂದು ಸ್ಮರಿಸಿದರು.
ಜೊತೆಯಲ್ಲಿ ಕೂತ್ಕೊಳ್ತಾರೆ, ಏನಾದ್ರು ಸಣ್ಣ ಪುಟ್ಟ ಮೈನರ್ ಇದ್ದರೆ ಹೇಳಿದಾಗ ಅವರು ತಗೊಳ್ಳೋರು. ಅಂತ ಮಹಾನ್ ವ್ಯಕ್ತಿ. ಇವತ್ತಿಗೂ ರಾಜ್ಕುಮಾರ್ ಅವರು ಬೇರೆ ಪ್ರೊಡಕ್ಷನಲ್ಲಿ ಹಾಡಿದಂಥ ಎಷ್ಟೇ ಹಾಡುಗಳಿರಲಿ, ಏನೇ ಇರಲಿ, ಅವರ ಎಲ್ಲ ಹಾಡಿದಂಥ ದುಡ್ಡುಗಳು ಟ್ರಸ್ಟ್ಗೆ ಹೋಗೋದು.
ಹೇಮಂತ್ ನಿಂಬಾಳ್ಕರ್ ಡಾ ರಾಜ್‌ಕುಮಾರ್, ಅಮಿತಾಬ್ ಬಚ್ಚನ್, ಶಿವಾಜಿ ಗಣೇಶನ್ ಮೊದಲಾದ ಹಿರಿಯ ನಟರು ಪ್ರೇಕ್ಷಕರೊಂದಿಗೆ ನೇರ ಸಂಬಂಧ ಹಾಗೂ ಸಂಪರ್ಕ ಸಾಧಿಸಿದವರು. ಇದರಿಂದಾಗಿ ಪ್ರಖ್ಯಾತಿ ಹಾಗೂ ಜನಪ್ರಿಯತೆ ಗಳಿಸಲು ಸಾಧ್ಯವಾಯಿತು ಎಂದು ಅಭಿಪ್ರಾಯಪಟ್ಟರು.
ಡಾಕ್ಟರ್ ರಾಜ್‌ಕುಮಾರ್ ಅವರು ಬ್ಲೂ ಅಂಬಾಸಿಡರ್ ಅಲ್ಲಿ ರಾಮಸ್ವಾಮಿ ಅವರಿಗೆ ಭೇಟಿ ಮಾಡಲಿಕ್ಕೆ ಬಂದಿದ್ರು. ಆ ಕೃಷ್ಣ ಸುಧಾಮ ದೃಶ್ಯ ನಾನು ನೋಡಿದ್ದೀನಿ. ಕೆಳಗಡೆ ಕೂತ್ಕೊಂಡು ಡಾಕ್ಟರ್ ರಾಜ್‌ಕುಮಾರ್ ಅವ್ರ ಜೊತೆ ಹೋಳಿಗೆ ತಿಂದಿದ್ದೀನಿ.